ಕರ್ಮ ನಿನ್ನನ್ನು ಹಿಂಬಾಲಿಸ್ತಾ ಇದೆಯಾ? ಕಾಲಭೈರವ ಅದನ್ನು ಕತ್ತರಿಸುತ್ತಾನೆ. ಪ್ರತಿ ಮನುಷ್ಯನ ಹೃದಯದಲ್ಲಿ ಗುಟ್ಟಾಗಿ ಹೊಳೆಯುವ ಪ್ರಶ್ನೆ ಇದು: ಯಾಕೆ ಕೆಲವು ನೋವುಗಳು ಪುನಃ ಪುನಃ ಬರುತ್ತವೆ? ಯಾಕೆ ಕೆಲವು ಅಡ್ಡಿಗಳು ನಮ್ಮನ್ನು ಬಿಡುವುದಿಲ್ಲ? ಯಾಕೆ ಒಂದೇ ಪಾಠ ಜೀವನ ಮತ್ತೆ ಮತ್ತೆ ಕಲಿಸುತ್ತಿರುತ್ತದೆ? ಇದಕ್ಕೆ ಉತ್ತರ, ಕರ್ಮ ನಿನ್ನನ್ನು ಹಿಂಬಾಲಿಸುತ್ತಿದೆ. ಕರ್ಮ ನಮ್ಮ ನೆರಳು. ಕರ್ಮ ಅಂದರೆ ಒಂದು ತಪ್ಪಿಗೆ ಶಿಕ್ಷೆಯಲ್ಲ, ನಮ್ಮೊಳಗೆ ಉಳಿದಿರುವ ಅಜ್ಞಾತ ಗುರುತುಗಳು. ನಾವು ಮರೆಯದಿದ್ದರೂ ಅವು ನಮಗಿನ್ನೂ ಮರೆತಿಲ್ಲ. ನೀನು ಎಂದಾದರೂ ಯಾರನ್ನಾದರೂ ನೋಯಿಸಿದಾಗ ನಿನ್ನೊಳಗೆ ತುಂಬಿದ ಅಹಂಕಾರ, ನಿನ್ನ ಮನಸ್ಸಿನಲ್ಲೇ ಹುಟ್ಟಿದ ದ್ವೇಷ, ಅನೇಕ ಜನರ ಮೇಲೆ ಮಾಡಿದ ಮಾತಿನ ಚುಚ್ಚು, ನಮ್ಮದೇ ಹೃದಯದಲ್ಲಿ ಹಿಡಿದುಕೊಂಡಿರುವ ನೋವು, ಇವೆಲ್ಲವೂ ಮನಸ್ಸಿನ ಕರ್ಮದ ಸಂಗ್ರಹ. ಇದು ಒಮ್ಮೆ ಮಾಡಿದ ತಪ್ಪಿನ ಪ್ರತಿಫಲವಲ್ಲ, ಪುನರಾವರ್ತನೆಯ ಸೈಕಲ್. ಜೀವನ ನಮ್ಮನ್ನು ಮುಂದಕ್ಕೆ ಕಳಿಸುತ್ತಿರುತ್ತದೆ, ಆದರೆ ಕರ್ಮ ಹಿಂದಿನಿಂದ ಎಳೆದು ಎಳೆಯುತ್ತಾ ಬರುತ್ತದೆ. ಇದು ಯಾಕೆ ಕತ್ತರಿಸುವಷ್ಟು ಗಟ್ಟಿಯಾಗಿರುತ್ತದೆ? ಏಕೆಂದರೆ ಕರ್ಮದ ಬೇರುಗಳು ನಮ್ಮ ಭಯಗಳಲ್ಲಿ ಹಿಡಿದಿವೆ. ಭಯವಿರುವ ಮನಸ್ಸನ್ನು ಕರ್ಮ ಸುಲಭವಾಗಿ ನಿಯಂತ್ರಿಸುತ್ತದೆ. ನಾವು ಎಷ್ಟು ಓಡಿದರೂ ಕರ್ಮ ನಮ್ಮ ಗಾಳಿ ಹೋದ ಜಾಡಿನಂತೆ ನಮ್ಮ ಹಿಂದೆಯೇ ಬರುತ್ತದೆ. ಅದನ್ನು ಓಡಿ ಓಡಿ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇಲ್ಲ. ಅದನ್ನು ಸುಟ್ಟು ಹಾಕೋ ಅಗ್ನಿ ಕೂಡ ಸಿಗುವುದಿಲ್ಲ. ಅದನ್ನು ತಡೆಯೋ ಸಾಮರ್ಥ್ಯ ನಮ್ಮಲ್ಲೇ ಇರದು. ಆದರೆ ಅದನ್ನು ಕತ್ತರಿಸುವ ಶಕ್ತಿ ಇರುವುದು ಆ ಕಾಲಭೈರವನಿಗೆ. ಹಾಗಾದರೆ ಈ ಕಾಲಭೈರವ ಯಾರು? ಶಿವನ 64 ಅವತಾರಗಳು ತೆಗೆದುಕೊಂಡಾಗ ಶಿವನ 64 ರೂಪಗಳು ಅವು ಕೇವಲ ಅವತಾರಗಳಷ್ಟೇ ಅಲ್ಲ, ಬ್ರಹ್ಮಾಂಡದ 64 ಶಕ್ತಿ ಬಾಗಿಲುಗಳು. ಆ ಬಾಗಿಲುಗಳಲ್ಲಿ ಗಾಢವಾಗಿ ಮಿಂಚೋ ಒಂದು ಶಕ್ತಿ ಭೈರವ ತತ್ವ. ಈ ತತ್ವದಿಂದಲೇ 8 ದಿಕ್ಕುಗಳು ಜೀವ ಪಡೆದವು. ಅಷ್ಟ ದಿಕ್ಕಿನ ಶಕ್ತಿಯಾಗಿ ಜನ್ಮ ಪಡೆದರು ಅಷ್ಟ ಭೈರವರು. ಆ 8ರ ಮಧ್ಯೆ ಕಾಲವನ್ನು ನಿಲ್ಲಿಸಬಲ್ಲ, ಕರ್ಮವನ್ನು ಕತ್ತರಿಸಬಲ್ಲ, ಜಾಗೃತಿಯ ಅಗ್ನಿಯಾಗಿ ಹೊಳೆಯುವ ಒಬ್ಬ ಮಾತ್ರ, ಅವನೇ ಕಾಲಭೈರವನು.
ಅವನು ಎಲ್ಲ ಕಾಲವನ್ನು ಮೀರಿದವನು, ಕಾಲವೇ ಇಲ್ಲದಿದ್ದಾಗ ಹುಟ್ಟಿದವನು, ಕಾಲವೇ ಮುಗಿದು ಹೋದ ಮೇಲೂ ಜೀವಂತವಾಗಿ ಇರುವವನು. ಒಮ್ಮೆ ಬ್ರಹ್ಮ ವಿಷ್ಣು ಮಹೇಶ್ವರರು ಜೊತೆಯಲ್ಲಿದ್ದಾಗ ಶಿವನು ಒಂದು ದೊಡ್ಡ ದೀಪದ ಆಕಾರದಲ್ಲಿ ನಿಂತು ಇದು ನಾನು ಎಂದನು. ನಂತರ ಬ್ರಹ್ಮ ಮತ್ತು ವಿಷ್ಣುವಿರಿಗೆ ಆದಿ ಅಂತ್ಯ ಎಲ್ಲಿದೆ ಹುಡುಕಿ ಎಂದನಂತೆ. ವಿಷ್ಣುವು ಪಾತಾಳಕ್ಕೆ ಹೋಗಿ ಹುಡುಕುತ್ತಾನೆ. ಅಂತ್ಯ ಇಲ್ಲ ಎಂದು ಗೊತ್ತಾಗುತ್ತದೆ. ಹುಡುಕಿ ಹುಡುಕಿ ಶಿವನಿಗೆ ಬಂದು ಹೇಳುತ್ತಾನೆ, ನಿನಗೆ ಅಂತ್ಯವಿಲ್ಲ ಬಿಡು ಎಂದು. ಬ್ರಹ್ಮ ಸುಳ್ಳು ಹೇಳುತ್ತಾನೆ, ತನಗೆ ಒಂದು ಕೇತಕಿ ಹೂವು ಸಿಕ್ಕುತ್ತೆಂದು ಶಿವನಿಗೆ ಅಂತ್ಯವಿದೆ ಎಂದು. ಇದನ್ನು ಕೇಳಿದಾಗ ಶಿವನಿಗೆ ಕೋಪ ಬರುತ್ತದೆ. ಆಗ ಶಿವನು ತನ್ನ ಜಟೆಯಿಂದ ಬ್ರಹ್ಮನ 5 ಮುಖಕ್ಕೆ ಹೊಡೆಯುತ್ತಾನೆ. ಅಂದರೆ ಯಾರು ಅಹಂಕಾರವನ್ನು ಪಡುತ್ತಾರೋ ಆಗ ತನ್ನ ಅಂದರೆ ಶಿವನ ಕಾಲ ಪಾಶದ ಜಟೆಯಿಂದ ಭೈರವನ ಅವತಾರ ಹೊರಬರುತ್ತದೆ. ಇದರಿಂದ ಬ್ರಹ್ಮನ ಒಂದು ಕತ್ತನ್ನು ಕಿತ್ತು ಹಾಕುತ್ತಾನೆ. ಶಿವನು ಕಿರುಬೆರಳಿಂದ ಕತ್ತನ್ನು ಬಿಸಾಕಿದಾಗ ಶಿವನಿಗೆ ಬ್ರಹ್ಮಹತ್ಯೆ ಅಂದರೆ ಬ್ರಾಹ್ಮಣ ಹತ್ಯೆಯ ದೋಷ ಬಂದಿತೆಂದು ಆ ಕತ್ತನ್ನು ಕಪಾಲವನ್ನಾಗಿ ಮಾಡಿಕೊಂಡು ಪಾಪ ವಿಮೋಚನೆಗಾಗಿ ಎಲ್ಲ ಕಡೆ ಓಡಾಡುತ್ತಾನೆ. ಕಾಶಿಗೆ ಬಂದಾಗ ಈ ಕಪಾಲವು ಬಿದ್ದು ಒಡೆದು ಹೋಗುತ್ತದೆ, ಕಪಾಲ ಮೋಕ್ಷವಾಗುತ್ತದೆ. ಆಗ ಇದೇ ಸರಿಯಾದ ಜಾಗ, ನಾನು ಕ್ಷೇತ್ರ ಪಾಲಕನಾಗಿ ಇಲ್ಲೇ ಇರಬೇಕು ಎಂದು ಕೋತ್ವಾಲ್ ಆಫ್ ಕಾಶಿ ಅಂತ ನೆಲೆಸಿದ್ದಾನೆ. ಅವನೇ ಆ ಕಾಲಭೈರೇಶ್ವರ. ಶಿವನೇ ಆ ಕಾಲಭೈರವ. ಹೇಳುವುದಾದರೆ ಎಲ್ಲೆಲ್ಲಿ ಶಿವನಿರುತ್ತಾನೋ ಅಲ್ಲಲ್ಲಿ ಕ್ಷೇತ್ರಪಾಲಕರು ಇದ್ದೇ ಇರುತ್ತಾರೆ. ಕಾಶಿಯಲ್ಲಿ ಇರುವ ಕಾಲಭೈರವ ಇಡೀ ನಮ್ಮ ದೇಶಕ್ಕೆ ಕ್ಷೇತ್ರಪಾಲಕ. ಪ್ರತಿಯೊಂದಕ್ಕೂ ಒಂದು ನಿರ್ದಿಷ್ಟ ಕಾಲವಿದೆ. ಮನುಷ್ಯರ ಆಯಸ್ಸು ಇಷ್ಟೇ, ಪ್ರಾಣಿಗಳಿಗೆ ಇಷ್ಟು, ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆ ಚಲಿಸುವುದಕ್ಕೆ ಇಷ್ಟು ಸಮಯ ಬೇಕಾಗುತ್ತದೆ, ಮಾಡಿರುವ ಅಡಿಗೆಗೂ ಕೂಡ ಇಷ್ಟು ಕಾಲ, ಹೀಗೆ ಪ್ರಕೃತಿಯ ಋತುಮಾನಗಳಿಗೂ ಕೂಡ ಕಾಲ ಇದೆ ಅಲ್ಲವೇ? ಜಗತ್ತಿನಲ್ಲಿ ಎಲ್ಲ ಅವಲಂಬಿಸಿರುವುದು ಕಾಲದ ಮೇಲೆ. ನಾವು ಏನನ್ನೂ ಅಪೇಕ್ಷಿಸುತ್ತಿದ್ದರೆ ಅದು ಸರಿಯಾದ ಕಾಲಕ್ಕೆ ಸಿಕ್ಕದಿದ್ದರೆ ಆಮೇಲೆ ಸಿಕ್ಕಿದರೂ ಏನು ಪ್ರಯೋಜನ?
ಆದರೆ ಈ ಕಾಲಭೈರವನು ಎಲ್ಲ ಕಾಲವನ್ನು ಮೀರಿದವನು, ಕಾಲವೇ ಇಲ್ಲದಿದ್ದಾಗ ಹುಟ್ಟಿದವನು. ಕಾಲಭೈರವನನ್ನು ಏಕೆ ಆರಾಧಿಸಬೇಕು? ಕಾಲದ ಅಡಚಣೆಗಳಿಗೆ ಪರಿಹಾರ, ಜೀವನದಲ್ಲಿ ಕೆಲಸಗಳು ನಡೆಯದೇ ಇರುವಂತೆ ಅನಿಸುವುದು, ವಿಳಂಬವಾಗುವುದು, ಅಡಚಣೆ, ಈ ಕಾಲದ ಒಂದು ನೆಗೆಟಿವ್ ಅಥವಾ ಬ್ಲ್ಯಾಕ್ ಅನ್ನು ತೆಗೆಯುವ ಶಕ್ತಿ ಕಾಲಭೈರವನಲ್ಲಿ ಇದೆ. ಭಯ ನಿವಾರಣೆಯಾಗಬೇಕಾ? ಕಾಲಭೈರವನನ್ನು ಪೂಜಿಸಬೇಕು. ಅವನಿಗೆ ಭಯವನ್ನೇ ಭಯಪಡಿಸುವ ಶಕ್ತಿ ಇದೆ. ನಮ್ಮ ಆಂತರಿಕ ಧೈರ್ಯಕ್ಕೆ, ಮನೋಬಲ ಇವೆಲ್ಲವೂ ಕಾಲಭೈರವನಿಂದ ಮಾತ್ರ ಸಾಧ್ಯ. ಅಷ್ಟೇ ಅಲ್ಲದೆ ದುಷ್ಟ ಶಕ್ತಿಗಳ ನಿರ್ನಾಶ, ದೃಷ್ಟಿದೋಷ, ಶಾಪ, ನಕಾರಾತ್ಮಕ ಶಕ್ತಿ ಇವೆಲ್ಲವೂ ಕಾಲಭೈರವನ ಆರಾಧನೆಯಿಂದ ಸಾಧ್ಯ. ನಮಗೆ ಕಾರ್ಯದಲ್ಲಿ ವೇಗವಾಗಬೇಕೇ? ಹಾಗಾದರೆ ನಾವು ಕಾಲಭೈರವನನ್ನು ಆರಾಧಿಸಿದರೆ ವ್ಯವಹಾರ, ಉದ್ಯೋಗ, ನಮ್ಮ ಯಾವುದೇ ಒಂದು ಗುರಿ ಇದ್ದರೂ ಅದನ್ನು ತಲುಪುವುದಕ್ಕೆ ಸಾಧ್ಯ ಮಾಡಿಕೊಡುತ್ತಾನೆ. ನಡೆಯದೇ ಇದ್ದ ಕೆಲಸಗಳು ಸರಿಯಾಗಲು ಕಾರಣವಾಗುವ ದೈವಶಕ್ತಿಯೇ ಈ ಕಾಲಭೈರವ. ನಮಗೆ ಈಗಿನ ಪರಿಸ್ಥಿತಿಗಳಲ್ಲಿ ಯಾರಾದರೂ ನಮ್ಮನ್ನು ಕಾಪಾಡಬಹುದು ಎಂದರೆ ಅದು ದೈವಶಕ್ತಿಯಿಂದ ಮಾತ್ರ ಸಾಧ್ಯ. ಅದಕ್ಕಾಗಿಯೇ ಧ್ಯಾನ, ಪರಮಾತ್ಮ ಇವನ್ನೆಲ್ಲ ನಾವು ಸರಿಯಾದ ಸಮಯದಲ್ಲಿ ಅರಿತುಕೊಳ್ಳಬೇಕು. ಸರಿಯಾದ ಸಮಯದಲ್ಲಿ ಅರಿತುಕೊಂಡು ದೇವರುಗಳ ಪೂಜೆ, ಕಾಲಭೈರವನನ್ನೂ ಅರಿತುಕೊಳ್ಳಬೇಕು. ನಾವು ಒಂದು ಗಳಿಗೆ ಕೂಡ ಕಾಲಹರಣ ಮಾಡಬಾರದು. ಸಮಯ ತುಂಬ ಮುಖ್ಯ ಎನ್ನುವುದು ಈ ಕಾಲಭೈರವನ ತತ್ವ ಕೂಡ ಸೂಚಿಸುತ್ತದೆ. ಸೈಂಟಿಫಿಕಲಿ ಕೂಡ ಎನರ್ಜಿ, ಸ್ಪೇಸ್, ಮ್ಯಾಟರ್ ಮೂರೇ ಇರುವುದು. ಎನರ್ಜಿ ಎಂದರೆ ಜೀವಾತ್ಮ, ಪರಮಾತ್ಮ. ಸ್ಪೇಸ್ ನಾನು ಎಲ್ಲಿ ಇದ್ದೀನಿ, ಮ್ಯಾಟರ್ ಯಾವ ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ. ಈ ಎಲ್ಲ ಕಾಲಗಳ ಅಧಿಪತಿ ಕಾಲಭೈರವನಾಗಿದ್ದಾನೆ. ಅದಕ್ಕೆ ಕಾಶಿಯಲ್ಲೂ ಕೂಡ ಕಾಲಭೈರವನ ದರ್ಶನವನ್ನು ಮಾಡಿದರೇನೆ ಸಂಪೂರ್ಣ ಯಾತ್ರೆಯಾಗುವುದು.
ಹಾಗೆಯೇ ನಮ್ಮ ಸಂಪ್ರದಾಯದಲ್ಲೂ ಕೂಡ ನಮ್ಮ ಕೊನೆಯ ಕಾಲವನ್ನು ಕಾಶಿಯಲ್ಲಿ ಕಳೆಯಬೇಕು ಅನ್ನುವ ಪ್ರತೀತಿ ಕೂಡ ಇದೆ. ಕಾಶಿಯಲ್ಲಿ ನೀವು ನೋಡಬಹುದು, ದೇಹವನ್ನು ಸುಡುವುದಕ್ಕೂ ಜಾಗವಿದೆ, ಗಂಗೆಯಲ್ಲಿ ದೇಹವನ್ನು ತೇಲಿಸಲೂಬಹುದು, ಅಲ್ಲಿ ಅನ್ನವೂ ಸಿಗುತ್ತದೆ. ಹೀಗೆ ಅಲ್ಲಿ ಏನೂ ಕಡಿಮೆ ಇಲ್ಲ. ಅಂದರೆ ಶಿವನು ಹೇಳುವುದು, ನೀ ಎಲ್ಲ ಬಿಟ್ಟು ಮಗುವೇ ನನ್ನ ಕಡೆ ಬಾ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಶಿವ ಯಾರನ್ನು ಮೇಲು ಕೀಳು ಜಾತಿ ಏನೂ ನೋಡುವುದಿಲ್ಲ. ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳು ಕೂಡ ಅತಿ ಹೆಚ್ಚು ಪೂಜೆ ಮಾಡುವುದು ಹನುಮಂತ, ಕಾಲಭೈರವ ಇಲ್ಲ ಕಾಳಿ. ಈ ಕಾಲಭೈರವ ಎಲ್ಲ ಕಾಲಗಳನ್ನು ಹಿಡಿದಿಟ್ಟುಕೊಂಡಿರುವವನು. ಅತಿ ಕಷ್ಟವಾದ ಕಷ್ಟಗಳು ಬಗೆಹರಿಸಲು ಸಾಧ್ಯವೇ ಇಲ್ಲ ಎಂಬ ಕಷ್ಟಕ್ಕೂ ಕಾಲಭೈರವ ದಾರಿ ತೋರಿಸುತ್ತಾನೆ. ಭೈರವ ಭಯವನ್ನು ದೂರ ಮಾಡುವವನು. ಅತೀ ಬೆಳಕು ಅವನೇ, ಕತ್ತಲು ಕೂಡ ಅವನೇ. ನಾವು ಅತೀ ಕತ್ತಲಲ್ಲಿ ಸಿಕ್ಕಿ ಹಾಕಿಕೊಂಡಾಗ ನಮ್ಮನ್ನು ಬಿಡಿಸುತ್ತಾನೆ. ಈ ಕಾಲಭೈರವ ಹೇಗಿರುತ್ತಾನೆ ಎಂದರೆ ನಮಗೆ ಊಹಿಸಿಕೊಳ್ಳಕ್ಕೂ ಅಸಾಧ್ಯ. ಶನಿ ಮತ್ತು ರಾಹುನ ಶಾಂತಿಪಡಿಸುವುದಕ್ಕೂ ಕಾಲಭೈರವನನ್ನು ಹಿಡಿದುಕೊಳ್ಳಬೇಕು. ಕಾಲಭೈರವನು ಸ್ಮಶಾನವಾಸಿಯಾಗಿದ್ದರಿಂದ ನಾಯಿಯೇ ಕಾಲಭೈರವನ ವಾಹನ. ಮಹಾಕಾಲಾಯ ವಿದ್ಮಹಿ ಕಾಲಾತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರ ಕಾಲಭೈರವನದ್ದು. ಇದು ಯಾರಾದರೂ 21 ದಿನಗಳ ಕಾಲ ಬೆಳಗಿನ ಜಾವ 4ರಿಂದ 5 ಗಂಟೆಯೊಳಗಾಗಲಿ ಅಥವಾ ರಾತ್ರಿ ಹೊತ್ತು 11ರಿಂದ 12 ಗಂಟೆಯಲ್ಲಾಗಲಿ ಪಠಿಸಿದರೆ ಅವರಿಗೆ ಕಾಲಭೈರವನ ಆಶೀರ್ವಾದ ಸಿಗುವುದಲ್ಲಿ ಸಂದೇಹವೇ ಇಲ್ಲ. ಇದು ಕಾಲಭೈರವನ ಒಂದು ಸಣ್ಣ ಸಂಚಿಕೆ. ನಿಮಗೆಲ್ಲರಿಗೂ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟನ್ನು ಮಾಡಿ. Shruthi Speaks, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಜೈ ಶ್ರೀ ಗುರುದೇವ ದತ್ತ. ಲೋಕ ಸಮಸ್ತ ಸುಖಿನೋ ಭವಂತು.